133ನೇ ಜನ್ಮದಿನದ ಪ್ರಯುಕ್ತ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ವಿ ಆದಿನಾರಾಯಣನವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲಕಂಠಣ್ಣ ಮತ್ತು ಅಮಾನನ್ನ ಒಂದು ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಸುಮಾರು ವರ್ಷಗಳಿಂದ ಕೊರೋನಾ ಬಂದು ಒಂದು 3 ವರ್ಷ ನಾವು ಆಚರಣೆ ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. ಮತ್ತೆ ಯಾವಾಗ ಬಂದರೂ ಕೂಡ ಎಲೆಕ್ಷನ್ ಟೈಮ್ನಲ್ಲಿ ಬರ್ತದೆ. ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂದ್ರೆ ಯಾವಾಗೂ ಎಲೆಕ್ಷನ್ ಟೈಮ್ನಲ್ಲಿ ಬರ್ತದೆ. ಹಾಗಾಗಿ ಮಾಡ್ಲಿಕ್ಕೆ ನಾವು ಸರಳವಾಗಿ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಆ ಅವಕಾಶವನ್ನು ಸದುಪಯೋಗ ಮಾಡ್ಕೊಬಿಟ್ಟು ನಮ್ಮ ಅಧ್ಯಕ್ಷರು ಇವತ್ತು ಬಹಳ ಶಿಸ್ತಾಗಿ ಮತ್ತು ಎಲ್ಲ ಸಮುದಾಯದ SC, ನಮ್ಮ ದಲಿತ ಎಲ್ಲ ಮುಖಂಡರಿಗೆ ಸೇರಿಸಿ, ಎಲ್ಲ ಸಮುದಾಯದ ಮುಖಂಡರು ಸೇರಿಸಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲ ಈ ಕಾರ್ಯಕ್ರಮದ ರೂವಾರಿಗಳಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಒಂದು ಮಾತು ಹೇಳಿದ್ದಾರೆ, ನಾವು ಹುಟ್ಟಿದೀವಿ, ಯಾವತ್ತೂ ಒಂದಿನ ನಮ್ ಸಾವು ಖಚಿತ, ಆದ್ರೆ ಆ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವೇನಾದ್ರೂ ಒಂದು ಚುಕ್ಕೆ ಇಟ್ಬಿಟ್ಟು ಹೋದ್ರೆ ಈ ಪ್ರಪಂಚದಲ್ಲಿ ಆ ಚುಕ್ಕೆಗೆ ನೋಡಿ ನಮ್ ನೆನ್ಸ್ಕೊಂತಾರೆ ಈ ಜನ ಅಂತ ಹೇಳಿದ್ದಾರೆ. ಅದೇ ಈ ಚುಕ್ಕೆಯನ್ನ ಇವತ್ತು ಈ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಮೊದಲನೇ ಬಾರಿಗೆ ಈ ಪಕ್ಷದ ಏನು ನೂತನವಾಗಿ ಕಚೇರಿ ಮಾಡಿದ್ದಾರೆ, ಆ ಕಚೇರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮನ ಏನು ಆಯೋಜನೆ ಮಾಡಿದ್ದಾರೆ, ಪ್ರತಿ ವರ್ಷ ಕೂಡ ಈ ತರ ನಡೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದ ಅಂಬೇವಾಡಿನಲ್ಲಿ ಹುಟ್ಟಿದ್ರು ಕೂಡ ಇವತ್ತು ಮುಳಬಾಗಿಲಿನಲ್ಲಿ ಅವರು 133 ವರ್ಷದ ನಂತರ ಕೂಡ ಇವತ್ತು ನಾವು ಅವ್ರನ್ನ ನೆನ್ಸ್ಕೊಂತ ಇದೀವಿ ಅಂದ್ರೆ ಅದು ಒಂದು ಶಕ್ತಿ. ಯಾಕಂತ ಹೇಳಿದ್ರೆ ಇವತ್ತು ನಾನು ಒಬ್ಬ ಅಲ್ಪಸಂಖ್ಯಾತ, ನಾನು ಇವತ್ತು ನಗರಸಭಾ ಸದಸ್ಯನಾಗಿದ್ದೀನಿ ಅಂದ್ರೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೊಡುಗೆ. ಇವತ್ತು ನಮ್ಮ ಅವಣಿ ಕೃಷ್ಣಪ್ಪ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ ಅಂದ್ರೆ ಏನ್ ಗೊತ್ತಾ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೊಡುಗೆ. ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರು, ನಮ್ಮ ಬ್ಯಾಕ್ವರ್ಡ್ ನಲ್ಲಿ ನಮ್ಮ ಚಲಪತಿ ಅವರು ಇರ್ಬೋದು, ನಮ್ಮ ದಲಿತ ಪರ ನಮ್ಮ ಎಷ್ಟು ಜನ ಇದ್ದಾರೆ ನೋಡಿ, ಸುಮಾರು ಜನ ಪ್ರೆಸ್ ರಿಪೋರ್ಟರ್ಸ್ ನಮ್ಮ ದಲಿತ ಸಹೋದರರು ಇದ್ದಾರೆ, ಮೈನಾರಿಟಿ ಅವರು ಇದ್ದಾರೆ. ನಿಮ್ಗೆ ಇವತ್ತು ಅವಕಾಶ, ಇವತ್ತು ಫೋನ್ ಇಟ್ಕೊಂಡು ನೀವು ಕೂತ್ಕೊಂಡಿದ್ದೀರಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಒಂದು ಕೊಡುಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಶೋಷಿತ ವರ್ಗರಿಗೆ ಇವತ್ತು ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಯಾಕಂತ ಹೇಳಿದ್ರೆ ಒಂದು ಕಾಲದಲ್ಲಿ ಆ ದಾರಿಯಲ್ಲಿ ಹೋದ್ರೆ ಇನ್ನೊಂದು ಈ ಏನು ಮೇಲ್ಜಾತಿಯವರು ಇದ್ರು ಆ ದಾರಿನಲ್ಲಿ ಬರ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ನಿಮ್ಗೆ ಎಲ್ಲ ರಾಜಕೀಯವಾಗಿ ಎಲ್ಲ ಪ್ರಾತಿನಿಧ್ಯ ಸಿಗ್ತಾ ಇದೆ. ನಮ್ಮ ಆದಿನಾರಾಯಣವರು ಇವತ್ತು MLA candidate ಆಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬರವರ ಅಂಬೇಡ್ಕರ್ ಅವರ ಕೊಡುಗೆ. ಇವತ್ತು ಅವರು ಡ್ರಾಫ್ಟಿಂಗ್ ಕಮಿಟಿ ಅಧ್ಯಕ್ಷರಾದ ಮೇಲೆ ಇಡೀ ಪ್ರಪಂಚದಲ್ಲಿ ಸುತ್ತಾಡಿ ಇಡೀ ವಿಶ್ವದಲ್ಲಿ ಅತಿ ಸುಂದರವಾದ ಒಂದು ಸಂವಿಧಾನ ಅಷ್ಟು ಬಲಿಷ್ಠವಾದ ಸಂವಿಧಾನವನ್ನು ಇವತ್ತು ನಮ್ಮ ದೇಶಕ್ಕೆ ಕೊಟ್ಟು ಎಲ್ಲ ಜನಾಂಗದವರಿಗೆ ಇವಾಗ ಶಾಂತಿಯಾಗಿ ಬಾಳ್ಲಿಕ್ಕೆ, ಸಂವಿಧಾನ ಇಲ್ಲಿಲ್ಲ ಅಂದ್ರೆ ಈ ನಮ್ಮ ದೇಶದಲ್ಲಿ ಏನೇನೋ ಆಗ್ತಾ ಇತ್ತು. ಸಂವಿಧಾನದ ಒಂದು ಭಯದಿಂದ ಇವತ್ತು ನಾವೆಲ್ಲ ಇವತ್ತು ನೆಮ್ಮದಿಯಾಗಿ ಶಾಂತಿಯಾಗಿ ಬದುಕಲಿಕ್ಕೆ ಸಾಧ್ಯವಾಗಿದೆ. ಏನಂದ್ರೆ ಇದು ಸಂವಿಧಾನದ ಒಂದು ಕೊಡುಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂವಿಧಾನದ ರಕ್ಷಣೆ ಮಾಡುವ ಆದ್ಯ ಕರ್ತವ್ಯ ಬರೀ ದಲಿತರಲ್ಲಿ, ಬರೀ ಮುಸಲ್ಮಾನರಲ್ಲಿ, ಬರೀ ಹಿಂದುಳಿದವರಲ್ಲ, ಪ್ರತಿಯೊಬ್ರು ಕೂಡ ಇವತ್ತು ಸಂವಿಧಾನ ಬೇಕಾಗಿದೆ. ಕುರಾನ್ ಮುಸಲ್ಮಾನರಿಗೆ ಏನ್ ಬೇಕಾ ಎಷ್ಟು ಇಂಪಾರ್ಟೆಂಟು, ಭಗವದ್ಗೀತಾ ನಮ್ಮ ಹಿಂದೂ ಸಹೋದರಿಗೆ ಎಷ್ಟು ಇಂಪಾರ್ಟೆಂಟು, ನಮ್ಮೆಲ್ಲ 135 ಕೋಟಿ ಜನರು ಕೂಡ ಇವತ್ತು ಬಾಬಾ ಸಾಹೇಬರ್ ಕೊಟ್ಟಿರುವ ಸಂವಿಧಾನ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಕೇವಲ ಒಬ್ರಿಗೆ ರಕ್ಷಣೆ ಮಾಡ್ತಾ ಇಲ್ಲ, ಇಡೀ ದೇಶಕ್ಕೆ ಏನಾದ್ರೂ ಯಾವ್ದಾದ್ರು ಒಂದು ಪುಸ್ತಕ ರಕ್ಷಣೆ ಮಾಡ್ತಾ ಇದೆಯಾ ಅಂದ್ರೆ ಎಲ್ಲಾ ಜನಾಂಗದ ಒಂದು ಸಂಪ್ರದಾಯಗಳು, ರೂಢಿ ಸಂಪ್ರದಾಯಗಳು, ಸಂಸ್ಕೃತಿಯನ್ನು ರಕ್ಷಣೆ ಮಾಡ್ತಾ ಇದೆಯಾ ಅಂದ್ರೆ ಅದು ಬಾಬಾ ಸಾಹೇಬ ಅಂಬೇಡ್ಕರ್ ನೀಡಿರುವ ಒಂದು ಸಂವಿಧಾನ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ಸಂವಿಧಾನ ರಕ್ಷಣೆ ಮಾಡ್ಬೇಕಾದ ಕರ್ತವ್ಯ ನಮ್ಮೆಲ್ಲರ ಮೇಲೆ ಇದೆ. ಅದಕ್ಕಾಗಿ ತಾವೆಲ್ಲ ಮುಂದೆ ಆಲೋಚನೆ ಮಾಡಿ, ನಿಮ್ಮ ಕೈಯಲ್ಲೆಲ್ಲ ನಿಮ್ಗೆ ಗೊತ್ತಿದೆ, ಎಲ್ಲ ವಿದ್ಯಾವಂತರಿದ್ರೆ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಪವಿತ್ರವಾದ ಮತದಾನದ ಹಕ್ಕನ್ನು ಬಳಸಿ ನೀವು ಮುಂದೆ ಒಂದು ಒಳ್ಳೆ ಸಮಾಜನ ಕಟ್ಟಲಿಕ್ಕೆ ಸಂವಿಧಾನ ಎಲ್ಲಿ ತಿದ್ದುಪಡಿ ಆಗತ್ತಂದ್ರೆ ಭಾರತದ ಸಂವಿಧಾನದಲ್ಲ, ಇದು ನಮ್ಮ ಪಾರ್ಲಿಮೆಂಟ್ ನಲ್ಲಿ ಆಗತ್ತೆ. ಹಾಗಾಗಿ ಒಬ್ಬ ಬುದ್ಧಿವಂತ ನಮ್ಮ ಸಂವಿಧಾನ ತಿದ್ದುಪಡಿ ಮಾಡ್ಬೇಕಂದ್ರೆ ಅಲ್ಲಿ ಕಾನೂನು ಮೇಕರ್, ಲಾ ಮೇಕರ್ಸ್ ಯಾರು? ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸ್. ಅಂತ ಅವ್ರಿಗೆ ನೀವು ಒಳ್ಳೆ ವ್ಯಕ್ತಿಯನ್ನ ಆರಿಸಿ ಕಳ್ಸಿದ್ರೆ ಮಾತ್ರ ಇವತ್ತು ಈ ಸಂವಿಧಾನ ಉಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿಯೊಬ್ಬರು ಬಾಬಾ ಸಾಹೇಬರ್, ನಮ್ಮ ಅಂಬೇಡ್ಕರ್ ಸಾಹೇಬ್ರು ಏನ್ ಹೇಳಿದ್ದಾರೆ ಆ ದಾರಿಯಲ್ಲಿ ನಾವು ನಡ್ಕೊಂಡು ಹೋದ್ರೆ ನಾವೆಲ್ಲ ಸೌಹಾರ್ದ, ಶಾಂತಿ, ಸುವ್ಯವಸ್ಥೆಯಿಂದ ಮತ್ತು ಎಲ್ಲ ನಾವು ಅಣ್ಣ ತಮ್ಮಂದ್ರೆ ಏನ್ ಬಾಳ್ತಾ ಇದೀವಿ ಮುಂದೆ ಕೂಡ ಅದು ಬಾಳ್ಲಿಕ್ಕೆ ಅವಕಾಶ ಸಿಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿಕೊಟ್ಟ ನಮ್ಮ ನಾಯಕರಾದಂತಹ ನೀಲ್ಕಂಠನವರು ಮತ್ತು ಎಲ್ಲ ನಮ್ಮ ಅಮಾನನವರು, ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಆದಿನಾರಾಯಣನವರು ಇವತ್ತು ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಎಲ್ಲ ದಲಿತ ಪರ ಮುಖಂಡರು, ನಮ್ಮ ಜೆ ಕೆ ಅಣ್ಣವರು ಇರ್ಬೋದು, ಗೊಳಪಲ್ಲಿ ವೆಂಕಟೇಶ್, ಎಲ್ಲ ನಮ್ಮ ಕಸು ವೆಂಕಟರಮಣ, ಎಲ್ಲ ದಲಿತ ಪರ ಏನು ಮುಖಂಡರಿದ್ದಾರೆ ಅವ್ರಿಗೆಲ್ರಿಗೂ ನಾನು ಧನ್ಯವಾದ ತಿಳಿಸ್ತಾ, ಮುಖ್ಯವಾಗಿ ಎಲ್ಲ ದಲಿತ ಪರ ಹೋರಾಟಗಾರರಿಗೆ ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ಲರೂ ಸನ್ಮಾನ ಸ್ವೀಕಾರ ಮಾಡಿ ಈ ಏನ್ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ ಮುಂದೆ ಹಿಂಗೆ ನಡೆಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.